ಅಲ್ಲಿ ನೋಡಿ ಸರ್.
ಸ್ನೇಹಿತರೆ, ನಿನ್ನೆಯಿಂದ ನೀವು ಅನೇಕ ಯೂಟ್ಯೂಬ್ ಚಾನೆಲ್ಗಳಲ್ಲಿ ನೋಡೇ ಇರ್ತೀರಾ, ಹೇಗೆ ಅಲ್ಲಿ ವರದಿ ಮಾಡ್ತಿದ್ದ ಯೂಟ್ಯೂಬರ್ಗಳ ಮೇಲೆ ದಿಢೀರ್ ಎಂದು ಹಲ್ಲೆ ಮಾಡುತ್ತಾರೆ ಅಂತ. ಪೊಲೀಸರಿದ್ದರೂ ಅವರನ್ನು ತಳ್ಳಿಕೊಂಡು ದೌರ್ಜನ್ಯ ಮಾಡ್ತಿದ್ದಾರೆ. ಇದೆಲ್ಲ ದಿಢೀರ್ ಎಂದು ಆಗ್ಲಿಲ್ಲ, ಮೊದಲೇ ಪ್ರೀ ಪ್ಲಾನ್ ಆಗಿತ್ತು. ಇದೆಲ್ಲ ಮಾಡಿಸಿದೋರು ಯಾರು ಅಂತ ಸಾಕ್ಷಿ ಸಮೇತ ವಿತ್ ಪ್ರೂಫ್ ನಾವು ನಿಮ್ಗೆ ತೋರಿಸ್ತೀವಿ. ಅದಕ್ಕೂ ಮುನ್ನ ಯೂಟ್ಯೂಬರ್ಗಳ ಮೇಲೆ ಹಲ್ಲೆ ಮಾಡಿದವರಿಗೆ ತಕ್ಕ ಶಿಕ್ಷೆ ಆಗ್ಲೇಬೇಕು ಅಂತ ನೀವು ಕೂಡ ಬಯಸೋ ಹಾಗಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಸ್ನೇಹಿತರೆ, ಹಾಗೂ I support YouTubers ಅಂತ ಕಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ, ನಿನ್ನೆ ಬಿಗ್ ಬಾಸ್ನ ರಜತ್ ರವರು ಸೌಜನ್ಯರ ಮನೆಗೆ ಭೇಟಿ ನೀಡುತ್ತಾರೆ. ಸೌಜನ್ಯ ಮನೆಯವರನ್ನ ಮಾತನಾಡಿಸಿ ಇನ್ನೇನು ಹೊರಡುವಷ್ಟರಲ್ಲಿ ಅಲ್ಲಿಗೆ ದಿಢೀರ್ ಎಂದು ಒಂದು ಮೂರ್ನಾಲ್ಕು ವ್ಯಾನ್ಗಳಲ್ಲಿ ಗೂಂಡಾಗಳು ಬಂದು ಬೇಕಂತಲೇ Kudla rampage YouTuber, United Media, Sanchari studio ಯೂಟ್ಯೂಬರ್ಗಳ ಮೇಲೆ ಏಕಾಏಕಿ ಮಾರಣಾಂತಿಕ ಹಲ್ಲೆ ಮಾಡ್ತಾರೆ ಮತ್ತು ಲಕ್ಷಾಂತರ ರೂಪಾಯಿ ಕ್ಯಾಮ್ರಾನೆಲ್ಲ ಪುಡಿ ಪುಡಿ ಮಾಡ್ತಾರೆ. ಇವರಿದ್ದಿದ್ದು 5ರಿಂದ 10 ಜನ ಮಾತ್ರ. ಅವರ ಮೇಲೆ ಸುಮಾರು 40ರಿಂದ 50 ಗೂಂಡಾಗಳು ದಿಢೀರೆಂದು ಹಲ್ಲೆ ಮಾಡುತ್ತಾರೆ. ಅದರಲ್ಲಿ ಪ್ರಮುಖವಾಗಿ ಇಲ್ಲಿ ನೀವು ನೋಡಬಹುದು, ಈ ಬಿಳಿ ಶರ್ಟ್ ಹಾಕಿರೋ ವ್ಯಕ್ತಿ ಹೇಗೆ ಗೂಂಡಾ ರೀತಿ ವರ್ತಿಸಿದ್ದಾರೆ. ಈತ ಬೇರ್ಯಾರೂ ಅಲ್ಲ, ಸೌಜನ್ಯ ಪ್ರಕರಣದಲ್ಲಿ ಯಾವಾಗ್ಲೂ ಕೂಡ ಟಿವಿಯ ಮುಂದೆ ಬಂದು ಮಾತನಾಡುತ್ತಿದ್ದ ಧೀರಜ್ ಜೈನ್ ಇವನು. ಇವನಿಗೆ ಧರ್ಮಸ್ಥಳದಲ್ಲಿ ಒಂದು ಅಂಗಡಿ ಇದೆ. ಇವರ ತಂದೆ ಕೂಡ ಸುಮಾರು 40 ವರ್ಷಗಳಿಂದ ಧರ್ಮಸ್ಥಳದಲ್ಲಿ ಅನ್ನಪೂರ್ಣೇಶ್ವರಿ ಛತ್ರ ಮತ್ತು ಎಲೆಕ್ಟ್ರಿಕ್ ಸೆಕ್ಷನ್ ಅನ್ನು ನೋಡ್ಕೊಳ್ತಿದ್ದಾರೆ. ಇವರೆಲ್ಲರೂ ಕೂಡ ಸೇರಿ ಈ ಹಲ್ಲೆ ಮಾಡಿರೋದು. ಆದರೆ ಇದನ್ನು ನಮ್ಮ ಟಿವಿ ನ್ಯೂಸ್ ಚಾನೆಲ್ಗಳು ಕರ್ನಾಟಕ ಜನತೆಗೆ ದಿಕ್ಕು ತಪ್ಪಿಸುತ್ತಿದ್ದಾರೆ. ಅಲ್ಲಿನ ಸ್ಥಳೀಯರಿಂದ ಸುಳ್ಳು ಸುದ್ದಿ ಮಾಡಿದವರಿಗೆ ಗೂಸ ಧರ್ಮದೇಟು ಅಂತೆಲ್ಲ ಬಾಯಿಗೆ ಬಂದಂತೆ ತಪ್ಪು ಮಾಹಿತಿಗಳನ್ನ ನೀಡುತ್ತಿದ್ದಾರೆ. ಈ ನ್ಯೂಸ್ ಚಾನೆಲ್ಗಳಿಗೆ ಏನಾದ್ರೂ ಸ್ವಲ್ಪನಾದ್ರೂ ಮಾನ ಮರ್ಯಾದೆ ಇದ್ದಿದ್ರೆ ಈ ರೀತಿ ಪ್ರಸಾರ ಮಾಡ್ತಿರ್ಲಿಲ್ಲ. ಒಂದೊಂದು ಸಲ ದರ್ಶನ್ ರವರು ಈ ಮಾಧ್ಯಮಗಳಿಗೆ ಉಗಿದಿದ್ದು ಸರಿ ಅಂತ ಕೂಡ ಅನ್ಸ್ಬಿಡುತ್ತೆ. ಅಲ್ಲಿ ಯೂಟ್ಯೂಬರ್ಗಳೇನೋ ಸುಳ್ಳು ಸುದ್ದಿ ಹಬ್ಬಿಸುತ್ತಿರ್ಲಿಲ್ಲ. ಕೇವಲ ಅಲ್ಲಿ ಸಿಕ್ಕ ಅಸ್ಥಿ ಪಂಜರಗಳಾಗಲಿ ಅಥವಾ ಪಳೆಯುಳಿಕೆಗಳಾಗಲಿ ಅದರ ಬಗ್ಗೆ ಜನರಿಗೆ ಮಾಹಿತಿಯನ್ನ ಮುಟ್ಟಿಸುತ್ತಿದ್ರು ಅಷ್ಟೇ. ಅಷ್ಟಕ್ಕೆ ಇವರು ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಅಂತೆಲ್ಲ ಖ್ಯಾತೆ ತೆಗೆದು ಈ ರೀತಿ ಹಲ್ಲೆ ಮಾಡಿದ್ದಾರೆ ಗೂಂಡಾಗಳು. ಇನ್ನು ನಮ್ಮ ನಾಲಾಯಕ್ ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಅವರನ್ನ ಮಾಧ್ಯಮಗಳು ಪ್ರಶ್ನೆ ಮಾಡ್ತಾರೆ. ಏನ್ ಸರ್ ಈ ರೀತಿ ಮಾಧ್ಯಮಗಳ ಮೇಲೆ ಹಲ್ಲೆ ಮಾಡ್ತಿದ್ದಾರೆ ಅಂದ್ರೆ ಆಯಪ್ಪ ಕೊಟ್ಟ ಉತ್ತರ ಏನಂದ್ರೆ, ನನಗೆ ಗೊತ್ತಿಲ್ಲ, ವಿಚಾರ ತಿಳಿದುಕೊಂಡು ಹೇಳ್ತೀನಿ ಅಂತಾರೆ. ಅಸಲಿಗೆ ಧರ್ಮಸ್ಥಳದಲ್ಲಿ ಏನು ತಪ್ಪೇ ನಡೆದಿಲ್ಲ ಅಂದ್ರೆ SIT ಇದೆಯಲ್ವಾ, ತನಿಖೆ ಮಾಡಿದೆ ಅಲ್ವಾ, ಅಷ್ಟರಲ್ಲಿ ಈ ಗೂಂಡಾ ವರ್ತನೆ ಯಾಕೆ ಬೇಕಾಗಿತ್ತು?
ಯಾಕಂದ್ರೆ ಸತ್ಯ ಹೊರಗೆ ಬರುತ್ತಿದೆ. ಮೊದಲು ಭೀಮಾ ಬಂದು ತಪ್ಪೊಪ್ಪಿಕೊಂಡ, ಆನಂತರ ಜಯಂತ್ ಎಂಬುವ ವ್ಯಕ್ತಿ ಬಂದು ಮತ್ತೆ 6 ಸ್ಥಳೀಯರು ಸಾಕ್ಷಿ ಹೇಳಲು ಮುಂದೆ ಬಂದಿದ್ದಾರೆ ಎಂದ ಕೂಡಲೇ ಎಲ್ಲಿ ಸತ್ಯ ಪ್ರಪಂಚಕ್ಕೆ ತಿಳಿದು ಬಿಡುತ್ತೋ ಎಂದು ಅಲ್ಲಿನ ಡಿ ಗ್ಯಾಂಗ್ಗೆ, ಅಂದ್ರೆ ಧರ್ಮಸ್ಥಳ ಗ್ಯಾಂಗ್ಗೆ ಭಯ ಶುರುವಾಯಿತು. SITಯ ಕಾರ್ಯಾಚರಣೆಯನ್ನು ದಿಕ್ಕು ತಪ್ಪಿಸೋಕೆ ಅಲ್ಲಿನ ಸೋಕಾಲ್ಡ್ ಗೂಂಡಾಗಳು ಈ ರೀತಿ ಮಾಡುತ್ತಿದ್ದಾರೆ. ಇನ್ನು ಧರ್ಮಸ್ಥಳದಲ್ಲಿ ಇವತ್ತು SIT ತಂಡ ನಡೆಸಿರುವ ಶೋಧದಲ್ಲಿ ಏನೇನು ಸಿಕ್ಕಿದೆ ಅಂತ ವಿವರವಾಗಿ ನಾವು ನಿಮಗೆ ತೋರಿಸ್ತೀವಿ.
ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ಧರ್ಮಸ್ಥಳ ಫೈಲ್ಸ್ ಏನು ನಡೀತಾ ಇದೆ, ಅಲ್ಲಿ ಉತ್ಖನನ ಕಾರ್ಯ ನಡೀತಾ ಇದೆ ಸತತವಾಗಿ. SIT ತಂಡ ಅಲ್ಲಿ 1, 2, 3, 4 ಈ ರೀತಿ ಎಲ್ಲ ಪಾಯಿಂಟ್ಸ್ನ ಒಂದೊಂದಾಗಿ ಸ್ಟೆಪ್ ವೈಸ್ ಅದನ್ನು ಕಾರ್ಯಾಚರಣೆ ನಡೆಸ್ತಾ ಬರ್ತಾ ಇದ್ದಾರೆ. ಆದರೆ 1, 2, 3, 4, 5 ಇದರಲ್ಲಿ ಏನೂ ಸಿಗಲಿಲ್ಲ. ಆದರೆ 6ನೇದ್ರಲ್ಲಿ ಸಿಕ್ತು, ಅದೆಲ್ಲ ನಿಮಗೆ ಗೊತ್ತಿದೆ. 12 ಮೂಳೆಗಳು, ಅದಕ್ಕಿಂತ ಹೆಚ್ಚಿನ ಮೂಳೆಗಳು ಸಿಕ್ಕಿದೆ. ಅದನ್ನೆಲ್ಲ FSL ತಂಡಕ್ಕೆ ವರ್ಗಾಯಿಸಲಾಗಿದೆ. ಅದ್ರ ಬಗ್ಗೆ ಕೂಡ ತನಿಖೆ ನಡೀತಾ ಇದೆ. ಮತ್ತು 7, 8, 9, 10, 11ರಲ್ಲೂ ಕೂಡ ಏನೂ ಸಿಗಲಿಲ್ಲ. ಆದರೆ 11ರಿಂದ ಒಂದು 100 ಮೀಟರ್ ದೂರದಲ್ಲಿರುವ ಬಂಗ್ಲಾ ಗುಡ್ಡದಲ್ಲಿ 100ಕ್ಕಿಂತ ಹೆಚ್ಚು ಮೂಳೆಗಳು ಸಿಕ್ಕಿವೆ ಮತ್ತು ಅಲ್ಲಿ ಅಸ್ಥಿಪಂಜರ ಕೂಡ ಒಂದು ಹೆಣ್ಣು ಮಗಳದ್ದಾಗಿದೆ. ಹಾಗೂ ಅಲ್ಲಿ ಬೆನ್ನು ಮೂಳೆ ಮತ್ತು 3 ಜನರ ಒಂದು ಅಸ್ಥಿಪಂಜರಗಳು ಅಲ್ಲಿ ಸಿಕ್ಕಿದೆ. ಈ ಎಲ್ಲ ಮಾಹಿತಿಗಳು ಈಗಾಗಲೇ ನಮಗೆಲ್ಲ ಗೊತ್ತಿರೋ ವಿಷಯನೇ. ಆದರೆ 13ನೇ ಒಂದು ಪಾಯಿಂಟ್ನ ಶೋಧ ಕಾರ್ಯವನ್ನು ನಡೆಸೋದಕ್ಕೆ ಇನ್ನು ತೀರ್ಮಾನ ಮಾಡೋಕೆ ಮುಂಚೆನೆ ಯಾಕೆ ಅದ್ರ ಬಗ್ಗೆ 13ನೇ ಪಾಯಿಂಟ್ ಬೇಡ, 14ನೇ ಪಾಯಿಂಟ್ನ ಆಯ್ಕೆ ಮಾಡಿಕೊಂಡ್ರು ಅಂತ ಹೇಳ್ತೀನಿ. ಯಾಕಂದರೆ 13ನೇ ಪಾಯಿಂಟ್ ಹತ್ರ 2 ವಿದ್ಯುತ್ ಕಂಬ ಇತ್ತು ಮತ್ತು ಟ್ರಾನ್ಸ್ಫಾರ್ಮರ್ ಕೂಡ ಇತ್ತು. ಇದು ಬಹಳ ತೊಂದರೆ ಆಗತ್ತೆ ಯಾರಿಗೇ ಆಗಲಿ, ಅಲ್ಲಿ ಕೆಲಸ ಮಾಡೋರಿಗೆ ಯಾರಿಗೂ ತೊಂದರೆ ಆಗಬಾರ್ದು. ಅದಷ್ಟೇ ಅಲ್ಲದೆ ಅಲ್ಲಿ ಡ್ಯಾಮ್ ಕೂಡ ಇತ್ತು. ಸೊ ಹಾಗಾಗಿ ಯಾವುದೇ ರೀತಿಯ ಡ್ಯಾಮ್ಗೂ ಕೂಡ ಇದು ಹಾನಿ ಆಗಬಾರ್ದು ಅನ್ನೋ ಒಂದು ಉದ್ದೇಶ ಇತ್ತು. ಅದಕ್ಕೋಸ್ಕರ ಉತ್ಖನನ ಕಾರ್ಯ ಮತ್ತೆ ಮಾಡೋದು ಬೇಡವಾ ಅನ್ನೋದನ್ನ ಚರ್ಚೆ ನಡೆಸಲಾಯಿತು. ಸೂಕ್ಷ್ಮವಾಗಿ ಮಾಡಬೇಕಾಗುತ್ತೆ ಏನೇ ಒಂದು ಮಾಡಿದ್ರು ಅಂತ. ಅಲ್ಲಿ ಅನುಚೇತ್ ರವರು ಕೂಡ ಸ್ಥಳ ಪರಿಶೀಲನೆ, ಅಂದ್ರೆ ಆಫೀಸರ್ SIT officer ಆದಂತಹ ಅನುಚೇತ್ ರವರು ಕೂಡ ಸ್ಥಳ ಪರಿಶೀಲನೆ ಮಾಡೋದಕ್ಕೆ ಅಂತ ಮಧ್ಯಾಹ್ನ 12:15ರಿಂದ 1:15, 1:30, ಸುಮಾರು 1 ಗಂಟೆಗಳ ಕಾಲ ಅಲ್ಲಿ ಸುತ್ತಮುತ್ತ ಓಡಾಡಿ ಅದ್ರ ಬಗ್ಗೆ ಎಲ್ಲ ರೀತಿಯ ಒಂದು ಸ್ಥಳ ಪರಿಶೀಲನೆ ಮಾಡಿಕೊಂಡು ಬರ್ತಾರೆ. ಆಮೇಲೆ ಅದ್ರ ಬಗ್ಗೆ ಮುನ್ನೆಚ್ಚರಿಕೆ ವಹಿಸ್ದಲೇ ನಾವು ಏನೂ ಮಾಡೋದಕ್ಕಾಗೋದಿಲ್ಲ ಅಂತ ಹೇಳಿ ಚರ್ಚೆಯನ್ನ ಮಾಡ್ತಾರೆ. ಮತ್ತು ನೀರಾವರಿ ಅಧಿಕಾರಿಗಳ ಹತ್ರ ಕೂಡ ಇದ್ರ ಬಗ್ಗೆ ಚರ್ಚೆಯನ್ನ ಮಾಡ್ತಾರೆ. ಡ್ಯಾಮ್ ಒಡೆದೋಗೋದಾಗ್ಲಿ, ಅಲ್ಲಿ ಸುತ್ತಮುತ್ತಲಿನ ಪ್ರದೇಶಗಳಿಗೆ ಅದು ನುಗ್ಗೋದಾಗ್ಲಿ ನೀರು, ಆ ರೀತಿ ಏನು ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶದಿಂದ ಅವರು ನೀರಾವರಿ ಅಧಿಕಾರಿಗಳ ಹತ್ರ ಕೂಡ ಅದ್ರ ಬಗ್ಗೆ ಚರ್ಚೆಯನ್ನ ಮಾಡಿ ಇದು ಆಗುತ್ತೋ ಇಲ್ವೋ ಅಂತ ಅದ್ರ ಬಗ್ಗೆ ಇನ್ನ ಆಫೀಸರ್ಸ್ ಎಲ್ಲರೂ ಕುತ್ಕೊಂಡು ಚರ್ಚೆಯನ್ನ ಮಾಡಿ ಸದ್ಯಕ್ಕೆ ಬೇಡ ಅಂತ ಹೇಳಿ 14ನೇ ಪಾಯಿಂಟ್ ಕಡೆ ಹೊರಡ್ತಾರೆ. ಅದು ನಿಮಗೆ ಗೊತ್ತಿದೆ, 11ನೇ ಪಾಯಿಂಟಿಂದ ಅದು ಕೂಡ ಹತ್ತಿರವಾಗಿರುವಂಥ ಒಂದು ಪಾಯಿಂಟ್, ಅದು 14ನೇ ಪಾಯಿಂಟು. ಅಲ್ಲೂ ಕೂಡ ಇವತ್ತು ಏನು ಉತ್ಖನನ ಕಾರ್ಯ ನಡೆಸಿದ್ರು, ಅಲ್ಲೂ ಕೂಡ ಇವತ್ತು ಏನೂ ಸಿಗ್ಲಿಲ್ಲ. ಸತತವಾಗಿ ಊಟವನ್ನು ಕೂಡ ಅಲ್ಲೇ ತರಿಸ್ಕೊಂಡು ಕಾರ್ಮಿಕರಿಗೂ ಕೂಡ ಅಲ್ಲೇ ಊಟವನ್ನ ಕೊಡಿಸಿ ಎಲ್ಲ ಮಾಡಿದ್ರು ಕೂಡ ಒಂದು ನಿಮಿಷನೂ ಬಿಡುವಿಲ್ದಂಗೆ ಕೆಲಸ ಮಾಡಿದ್ರು ಕೂಡ 14ನೇ ಪಾಯಿಂಟ್ನಲ್ಲೂ ಕೂಡ ಏನೂ ಸಿಗ್ಲಿಲ್ಲ. ಆದರೆ ಇಲ್ಲಿ ನಮಗೆ 6ನೇ ಪಾಯಿಂಟ್ನಲ್ಲಿ ಸಿಕ್ಕಿದ್ದು ಸ್ವಲ್ಪ ಕಳೆ ಬರಹಗಳು ಮತ್ತು ಆ ಬುರುಡೆ ಪೀಸು, ಆ ರೀತಿ ಎಲ್ಲ ಏನೇನು ಸಿಕ್ಕಿದೆ ಆ ಮೂಳೆಗಳು. ಅದು ಬಿಟ್ಟರೆ ಈ ಒಂದು 11ನೇ ಪಾಯಿಂಟಿಂದ 100 ಮೀಟರ್ ದೂರದಲ್ಲಿದ್ದ ಬಂಗ್ಲಾ ಗುಡ್ಡದಲ್ಲಿ 100ಕ್ಕೂ ಹೆಚ್ಚು ಮೂಳೆಗಳು ಸಿಕ್ಕಿರುವಂಥದ್ದು, ಅದ್ರ ಬಗ್ಗೆ ಪರಿಶೀಲನೆ ನಡೀತಾ ಇದೆ.
ಇನ್ನು ಈ ಮಧ್ಯೆ ಇವೆಲ್ಲ ಕಾರ್ಯಾಚರಣೆಗಳು ಇಲ್ಲಿ ನಡೀತಾ ಇರುವಾಗ್ಲೇನೆ ಪ್ರಣಬ್ ಮೊಹಂತಿ ಅವರು ಒಂದು ಸಭೆಯನ್ನ ನಡೆಸ್ತಾರೆ. SIT ಕಚೇರಿಯಲ್ಲಿ ಸಭೆಯನ್ನ ನಡೆಸ್ತಾರೆ. ಅಲ್ಲಿ DIG Anucheth ಮತ್ತು ಆಫೀಸರ್ ಆಗಿರುವಂತಹ ಜಿತೇಂದ್ರ ಕುಮಾರ್ ರವರು, SP Simon ರವರು, AC Stella Varghese ರವರು, ಇತರರು ಎಲ್ಲರೂ ಸೇರಿ ಅಲ್ಲಿ ಸಭೆಯನ್ನ ನಡೆಸ್ತಾ ಇರ್ತಾರೆ. ಏನಪ್ಪಾ ಅಂತಂದ್ರೆ 1995ರಿಂದ 2014ರವರೆಗೆ ಧರ್ಮಸ್ಥಳದಲ್ಲಿ ಆ ಒಂದು ವ್ಯಾಪ್ತಿಯಲ್ಲಿ ಔಟ್ಪೋಸ್ಟ್ ಅಲ್ಲಿ ಯಾರ್ಯಾರು ಕೆಲಸ ಮಾಡಿದ್ರು, ಅಲ್ಲಿ ಕರ್ತವ್ಯ ನಿರ್ವಹಿಸಿದ ಅಧಿಕಾರಿಗಳ ಒಂದು ಮಾಹಿತಿಯ ಬಗ್ಗೆ ಎಲ್ಲವನ್ನ ವಿಚಾರಿಸಿದ್ರು. ಅದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ನ SITಯ ಇನ್ಸ್ಪೆಕ್ಟರ್ ಆದ ಸಂಪತ್ ಕುಮಾರ್ ಅವರು ಈಗಾಗಲೇ ಡೀಟೇಲ್ಸ್ ಮತ್ತೆ ಅದ್ರ ಬಗ್ಗೆ ಎಲ್ಲಾ ಮಾಹಿತಿಯನ್ನ ಪಡೆದುಕೊಂಡು ಬಂದಿದ್ದಾರೆ ಆ ಒಂದು ಪೊಲೀಸ್ ಸ್ಟೇಷನ್ ಇಂದ. ನಂತರ ಈ ಹೊಸದಾಗಿ ಬಂದಿರುವಂತ ಮಾಹಿತಿ ಏನಪ್ಪಾ ಅಂತಂದ್ರೆ ಇನ್ನು 6 ಜನ ಸಾಕ್ಷಿಗಳು ಇಲ್ಲಿ ಹುಟ್ಟಾಕೊಂಡಿದ್ದಾವೆ. ಯಾರು ಅವರು ಅಂತಂದ್ರೆ ಧರ್ಮಸ್ಥಳದ ಆಸುಪಾಸಿನಲ್ಲಿ ಇರುವಂತವರು. ಅವ್ರು ಹೇಳ್ತಿರೋದು ಏನಪ್ಪಾ ಅಂತಂದ್ರೆ ನಾವು 6 ಜನನು ಈ ಒಬ್ಬ ಭೀಮಾ ಅನ್ನೋನು ಹೆಣವನ್ನ ಹೂತಾಕೋದನ್ನ, ಶವಗಳನ್ನ ಹೂತಾಕೋದನ್ನ ನಾವು ನೋಡಿದೀವಿ, ನಾವು ಕೂಡ ಸಹಾಯವನ್ನ ಮಾಡಿದ್ದೀವಿ. ಬಹುಶಃ ಅವನಿಗೆ ಏನಾದ್ರೂ ಕನ್ಫ್ಯೂಷನ್ಸ್ ಆಗಿರ್ಬೋದು, ಒಬ್ನೇ ಎಲ್ಲವನ್ನ ಅವನಿಗೆ ಗುರುತಿಸೋದಕ್ಕೆ ತುಂಬಾ ತೊಂದರೆ ಆಗ್ತಿರ್ಬೋದು. ಅಷ್ಟೇ ಅಲ್ಲದೆ ನಾವು ಕೂಡ ನಿಮ್ ಜೊತೆ ಬಂದು ಸಹಕಾರ ಮಾಡ್ತೀವಿ, ಯಾಕಂದ್ರೆ ಭೀಮನಿಗೆ ಕೆಲವುದು ಜಾಗಗಳು ನೆನಪಿಲ್ಲದೆ ಇರ್ಬೋದು ಅಥವಾ ಅವನಿಗೆ ಕನ್ಫ್ಯೂಷನ್ಸ್ ಆಗ್ತಿರ್ಬೋದು, ಅಲ್ಲಿ ಲ್ಯಾಂಡ್ ಸ್ಲೈಡ್ಸ್ ಆಗಿರೋದ್ರಿಂದ ನಾವು ಕರೆಕ್ಟಾಗಿ ನಾವು ಕೂಡ ಸಹಾಯ ಮಾಡ್ತೀವಿ, ನಮ್ಮನ್ನು ಕೂಡ ನಿಮ್ ಜೊತೆ ಕರ್ಕೊಂಡು ಹೋಗಿ, ನಿಮ್ಮ ತಂಡದ ಜೊತೆ ನಮ್ಮನ್ನು ಕೂಡ ನೀವು ಕರ್ಕೊಂಡು ಹೋದ್ರೆ ಖಂಡಿತವಾಗ್ಲೂ ನಾವು ಕೂಡ ಇದಕ್ಕೆ ಸಹಾಯಕಾರಿಯಾಗಿರ್ತೀವಿ ಅಂತ ಹೇಳ್ತಾ ಇದ್ದಾರೆ. ಈಗಾಗಲೇ SIT ತಂಡ ಅವರನ್ನ ತನಿಖೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಇವ್ರು ಹೇಳಿದ ತಕ್ಷಣ ಅವ್ರನ್ನ ಕರ್ಕೊಂಡು ಹೋಗೋದಕ್ಕಾಗೋದಿಲ್ಲ, ಅಲ್ಲಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರುತ್ತೆ, ಅದನ್ನೆಲ್ಲ ಮಾಡ್ಬೇಕಾಗಿ ಬರುತ್ತೆ. ಅವ್ರು ಹೇಳಿದ ತಕ್ಷಣ ಅವ್ರು ಹೇಳ್ತಿರೋದೆಲ್ಲ ಸತ್ಯ ಅಂತ ನಂಬೋದು ಬಹಳ ಕಷ್ಟ ಆಗುತ್ತೆ. ಇವರು ಯಾವುದೇ ಒಂದು ರೀತಿಯ ಷಡ್ಯಂತರ ಕೂಡ ಮಾಡ್ತಾ ಇದ್ದಾರೆ ಅನ್ನುವಂತಹ ಅನುಮಾನಗಳು ಇಲ್ಲಿ ವ್ಯಕ್ತ ಆಗ್ತಿದೆ. ಪ್ರತಿಯೊಂದು ತನಿಖೆ ಆದ್ಮೇಲೆನೆ ಇವ್ರನ್ನ ಸೇರಿಸ್ಕೊಳ್ಳಲಾಗುತ್ತೆ, ಅಷ್ಟು ಸುಲಭವಾಗಿ ಇವ್ರನ್ನ ತೆಗೆದುಕೊಳ್ಳೋಕ್ಕಾಗೋದಿಲ್ಲ. ಆದ್ರೆ ಜಯಂತಿ ಅನ್ನುವರು ಏನ್ ಬಂದಿದ್ರು, ಈ ಒಂದು 15-14 ವರ್ಷದ ಒಂದು ಬಾಲಕಿಯ ಒಂದು ಶವ ಕಲ್ಲೇರಿ ಪೆಟ್ರೋಲ್ ಬಂಕ್ನಿಂದ ಸ್ವಲ್ಪ ಒಂದು 500 ಮೀಟರ್ ದೂರದಲ್ಲಿ ಹೂತಾಕಿದ್ನ ನಾನು ನೋಡಿದೀನಿ, ಅರ್ಧ ಬರ್ಧ ಕೊಳೆತ ಸ್ಥಿತಿಯಲ್ಲಿತ್ತು, ಶಾಲೆಯ ಸಮವಸ್ತ್ರದಲ್ಲಿದ್ಲು ಅಂತೆಲ್ಲ ಹೇಳಿದ್ರು. ಅವ್ರದ್ದು ಕೂಡ ಒಂದು ದೂರು ಈಗ ಬೆಳ್ತಂಗಡಿ ಪೊಲೀಸ್ ಠಾಣೆ ಏನಿದೆ ಅಲ್ಲಿ ದೂರು ದಾಖಲಾಗಿದೆ, ಅವ್ರದ್ದು ಕೂಡ ತನಿಖೆ ಮುಂದುವರಿತಾ ಇದೆ. ಹಿರಿ ಕೀರ್ತಿ ಅವರು ಕೂಡ SIT ಕಚೇರಿಗೆ ದೂರನ್ನ ನೀಡಿದ್ರು. ಅಲ್ಲಿ ಬಂದು ಸೋಷಿಯಲ್ ಮೀಡಿಯಾದಲ್ಲಿ ಸುಳ್ಳು ಸುದ್ದಿಯನ್ನ ಹಬ್ಬಿಸ್ತಾ ಇದ್ದಾರೆ ಅಂತ ಅವ್ರು ಇವರ ವಿರೋಧವಾಗಿ ಒಂದು ಕಂಪ್ಲೇಂಟ್ ಅನ್ನ ಮಾಡಿದ್ದಾರೆ. ಇದು ಕೂಡ ಇವತ್ತಿನ ಒಂದು ಹೊಸ ಮಾಹಿತಿ. ಇನ್ನು ಇದರ ಬೆನ್ನಲ್ಲೇ ಸಂತೋಷ್ ರಾವ್, ನಿಷ್ಪಾಪಿ ಸಂತೋಷ್ ರಾವ್, ನಿಮ್ಗೆಲ್ಲ ನೆನಪಿರ್ಬೇಕು, ಸೌಜನ್ಯ ಪ್ರಕರಣದಲ್ಲಿ ಆ ಒಂದು ಟೈಮ್ನಲ್ಲಿ ಸಂತೋಷ್ ರಾವ್ ಅನ್ನುವ ಒಬ್ಬ ವ್ಯಕ್ತಿಯನ್ನ ಪೊಲೀಸರು CID ಮತ್ತೆ CBI ಇವರೆಲ್ಲ ಬಹಳ ಹಿಂಸೆ ಕೊಟ್ಟು ಅವನನ್ನ ಒಪ್ಕೊಳ್ಳಾಗ್ ಮಾಡಿ ಒಂದಷ್ಟು ವರ್ಷಗಳ ಕಾಲ ಜೈಲಿನಲ್ಲಿ ಆತನನ್ನ ಸುಮ್ಮನೆ ಕೆಲಸ ಅವನು ಮಾಡದೇ ಇರೋ ಕೆಲಸಕ್ಕೆ ಅವನು ಶಿಕ್ಷೆಯನ್ನು ಅನುಭವಿಸಿದ್ದ. ಆಮೇಲೆ ಆ ನಂತರ ಕೋರ್ಟ್ ಇವನು ಬಿಡುಗಡೆ ಮಾಡ್ತು, ಯಾಕಂದ್ರೆ ಇವನೇನು ತಪ್ಪೇ ಮಾಡಿಲ್ಲ, ಇವನಿಗೂ ಅದಕ್ಕೂ ಸಂಬಂಧ ಇಲ್ಲ ಅನ್ನೋ ರೀತಿಯಲ್ಲಿ. ಎಂತಹ ಟೈಮ್ ಅಂತಂದ್ರೆ ಅವ್ರ ಮನೇಲಿ ಅವರ ತಂದೆ, ಅವರ ಒಬ್ಬ ಸಹೋದರರು ಎಲ್ಲರೂ ತುಂಬಾ ವ್ಯಥೆ ಪಟ್ಟಂತಹ ಒಂದು ಟೈಮ್ ಅದು.
ಅವ್ರು ಇವತ್ತಿಗೂ ಕೂಡ ಹೆಣ್ಣು ಸಿಗದೆ ಅವ್ರ ಮನೆಗಳಲ್ಲಿ ಮದ್ವೆಗಳು ಕೂಡ ಆಗಿಲ್ಲ ಕೆಲವ್ರದ್ದು. ಹಾಗೆ ಅವ್ರ ತಂದೆ ಅವ್ರ ತಾಯಿ ತೀರೋದ್ರು ಅಂತ ಕೂಡ ಇಲ್ಲಿ ಬಂದು ತಿಳಿಸಿದಾಗ ಒಂದು ಟೈಮ್ನಲ್ಲಿ ಅವ್ರನ್ನ ಕಳಿಸ್ಕೊಡ್ಲಿಲ್ಲ. ಹಾಗಾಗಿ ತಾಯಿ ಸತ್ತೋಗಿರುವಂತ ಮನೆಗೆ ನಾನು ಮತ್ತೆ ಹಿಂದಿರುಗೋದಿಲ್ಲ ಅಂತ ಹೇಳಿ ಇವಾಗ ಸಂತೋಷ್ ರಾವ್ ನೋಡೋದಕ್ಕೆ ಆಗದೆ ಇರುವಂತ ಸ್ಥಿತಿಯಲ್ಲಿದ್ದಾರೆ, ಬಹಳ ಕುಗ್ಗೋಗಿದ್ದಾರೆ. ಅವರು ಒಬ್ಬ ಸೈಕಿಕ್ ಪೇಷಂಟ್ ಕೂಡ ಹೌದು. ಆಗಾಗ ಸರಿ ಹೋದಾಗ ಅಲ್ಲಿ ಇಲ್ಲಿ ದೇವಸ್ಥಾನಗಳಲ್ಲಿ ತಿರುಗಾಡ್ಕೊಂಡು ಕೆಲಸವನ್ನು ಮಾಡ್ಕೊಂಡಿದ್ರು. ಈಗಲೂ ಕೂಡ ಅವರು ನೊಂದ ಜೀವವಾಗಿ ಒಂದು ದೇವಸ್ಥಾನದಲ್ಲಿ ಒಂದು ಮಠದಲ್ಲಿ ಕೆಲಸ ಮಾಡಿಕೊಂಡು ತನ್ನ ಜೀವನವನ್ನ ಸಾಗಿಸ್ತಾ ಇದ್ದಾರೆ. ಇದೆಲ್ಲದರ ಮಧ್ಯೆ ಒಂದು ಸ್ಫೋಟಕ ಮಾಹಿತಿ ಏನಪ್ಪಾ ಅಂತಂದ್ರೆ, ಧರ್ಮಸ್ಥಳದ ಪ್ರಕರಣದಲ್ಲಿ ನರಬಲಿಯ ಶಂಕೆ. ಹೌದು, ಹಿರಿಯ ವಕೀಲ ಎಸ್ ಬಾಲನ್ ರವರು ಇದ್ರ ಬಗ್ಗೆ ಹೇಳ್ತಾ ಇದ್ದಾರೆ. ನಾವ್ ಹೇಳ್ತಾ ಇಲ್ಲ ಅಥವಾ ಬೇರೆ ಯಾರು ಹೇಳ್ತಾ ಇಲ್ಲ, ವಕೀಲರೇ ಇದ್ರ ಬಗ್ಗೆ ಮಾಹಿತಿಯನ್ನ ನೀಡಿದ್ದಾರೆ. ಮತ್ತು ಕಲ್ಲೇರಿ ಪೆಟ್ರೋಲ್ ಬಂಕ್ ಹತ್ರ ನಡೆದಿರುವ ಒಂದು ಘಟನೆ ಏನಿದೆ, ಆ 15 ವರ್ಷದ ಬಾಲಕಿಯ ಒಂದು ಅರ್ಧ ಕೊಳೆತ ಸ್ಥಿತಿಯಲ್ಲಿ ಆಕೆಯ ಮೇಲೆ ಲೈಂಗಿಕ ದೌರ್ಜನ್ಯ, ಇವೆಲ್ಲವನ್ನ ನೋಡ್ತಾ ಇದ್ರೆ ಈ ಒಂದು ಶಂಕೆಗೆ ಬಹಳ ಒಂದು ಟ್ವಿಸ್ಟ್ ಕೊಡುತ್ತೆ ಅಂತ ಅನಿಸ್ತಾ ಇದೆ. ಈ ಒಂದು ಸ್ಟೋರಿಯ ಬಗ್ಗೆ ಭೀಮಾ ಕೂಡ ಹೇಳಿದಾನೆ, ಹಾಗೆ ಅಲ್ಲಿ ಬಂದಂತಹ ಜಯಂತ್ರವರು ಕೂಡ ಇದನ್ನ ಹೇಳಿದ್ದಾರೆ. ಸೊ ಇವೆಲ್ಲವೂ ಒಂದು ಶಂಕೆಗೆ ಎಡೆ ಮಾಡ್ಕೊಡುತ್ತೆ. ಏನಪ್ಪಾ ಅಂತಂದ್ರೆ, ತಮ್ಮ ಸ್ಥಾನಮಾನವನ್ನ ಉಳಿಸಿಕೊಳ್ಳಲು ಈ ಒಂದು ನರಬಲಿಯನ್ನ ನೀಡೋ ಸಲುವಾಗಿ ಈ ಹೆಣ್ಣು ಮಕ್ಕಳು ಬ್ರಾಹ್ಮಣ ಸಮುದಾಯದ ಹೆಣ್ಣು ಮಕ್ಕಳನ್ನೇ ಆರಿಸ್ಕೊಂಡಿದಾರಾ ಅನ್ನುವಂತ ಒಂದು ಶಂಕೆ ಕೂಡ ಮೂಡಿ ಬರ್ತಾ ಇದೆ. ಇನ್ನು ನಮ್ಗೆ 6ನೇ ಪಾಯಿಂಟ್ ನಲ್ಲಿ ಸಿಕ್ಕಂತ ತಲೆಬುರುಡೆ ಪೀಸ್, ಯಾಕಂದ್ರೆ ತಲೆಬುರುಡೆ ಕಂಪ್ಲೀಟ್ ಆಗಿ ಸಿಕ್ಕಿಲ್ಲ, ಅಲ್ಲಿ ಪೀಸ್ ಕೂಡ ಆಗಿದೆ. ಅಂದ್ರೆ ಇದು ಒಂದು ನರಬಲಿಗೆ ಒಂದು ಶಂಕೆಯನ್ನ ಮೂಡಿಸುತ್ತೆ. ಯಾಕಂದ್ರೆ ತಲೆ ಕತ್ತರಿಸೋದಾಗ್ಲಿ, ಬುರುಡೆಯನ್ನ ಪೀಸ್ ಪೀಸ್ ಮಾಡೋದಲ್ಲ, ಇದೆಲ್ಲ ಒಂದು ಶಂಕೆಗೆ ಒಂದು ಒಳಗಾಗುತ್ತೆ. ಯಾಕಂದ್ರೆ ಅಲ್ಲಿ ಬರೀ ಅತ್ಯಾಚಾರ, ಕೊಲೆ, ಅದಕ್ಕೂ ಮೀರಿದ್ದಕ್ಕಿಂತ ಹೆಚ್ಚಿನ ಕ್ರೌರ್ಯ ಅಂತಂದ್ರೆ ಈ ಒಂದು ನರಬಲಿ ಅಂತ ಹೇಳ್ತಾರೆ. ಇದೆಲ್ಲ ನಡೆದಿರೋದೇ ಆದ್ರೆ, ನಿಜಾನೇ ಆದ್ರೆ, ಯಾಕಂದ್ರೆ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ತನಿಖೆಯನ್ನ ನಡೆಸಬೇಕು SIT ತಂಡ. ಇದು ಕೇಸ್ ಹಳ್ಳ ಹಿಡಿದೇ ಇರೋ ರೀತಿ ನ್ಯಾಯ ಸಿಗದೆ ಹೋದ್ರೆ, ಒಂದ್ ವೇಳೆ ಈ ಒಂದು SIT ತಂಡ ಕೂಡ ಇದಕ್ಕೆ ನ್ಯಾಯ ಒದಗಿಸ್ಕೊಡದೆ ಹೋದ್ರೆ, ಕೋರ್ಟ್ ಅನ್ನೋದು ಕಾಮನ್, ಅಲ್ಲಿ ನ್ಯಾಯದ ಪರ ನಮ್ಗೆ ಕೊಡುವಂತ ಪ್ರೂಫ್ಸ್ ಅದನ್ನ ನೋಡ್ಕೊಂಡು ಒಂದು ಶಿಕ್ಷೆಯನ್ನ ಕೊಡ್ತಾರೆ. ಆದ್ರೆ ಅಲ್ಲಿ ತಪ್ಪಿಸ್ಕೊಳ್ಬಿಡ್ಬೋದು. ಆದ್ರೆ ಜನರ ಒಂದು ನ್ಯಾಯಾಲಯ ಏನಿದೆ, ಮನಸ್ಸಾಕ್ಷಿ, ಅವರ ಮನಸ್ಸಿಗೆ ಸಂಬಂಧಪಟ್ಟಂತಹ ನ್ಯಾಯಾಲಯದಲ್ಲಿ ಖಂಡಿತವಾಗ್ಲೂ ಅಲ್ಲಿ ಕ್ಷಮೆ ಇರೋದಿಲ್ಲ. ಯಾಕಂದ್ರೆ ನಮ್ಮ ಹತ್ರ ತಪ್ಪಿಸ್ಕೊಂಡ್ರು, ಜನರ ಹತ್ರ ತಪ್ಪಿಸ್ಕೊಂಡ್ರು, ಕೋರ್ಟ್ನಲ್ಲಿ ತಪ್ಪಿಸ್ಕೊಂಡ್ರು, ದೇವರ ಬಳಿ ಒಂದು ಉತ್ತರವನ್ನ ಕೊಡ್ಲೇಬೇಕಾಗತ್ತೆ. ನಿಮ್ಮ ಮನಸ್ಸಾಕ್ಷಿಗೆ ಅದು ಗೊತ್ತಿದ್ರೆ ಸಾಕು. ಸೊ ಹಾಗೆ ದೇವರ ಕೈಯಲ್ಲಿ ಶಿಕ್ಷೆ ಅಂತೂ ಖಂಡಿತ ಅಂತ ನಾವು ಹೇಳಕ್ ಇಷ್ಟಪಡ್ತೀವಿ. ಆ ಶ್ರೀ ಮಂಜುನಾಥ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ. ನಿಜವಾಗ್ಲೂ ಅಲ್ಲಾಗಿರುವಂಥ ಎಲ್ಲಾ ಕ್ರೌರ್ಯಗಳಿಗೂ ಆ ಶ್ರೀ ಮಂಜುನಾಥ, ಶ್ರೀ ಅಣ್ಣಪ್ಪ ಸ್ವಾಮಿ ದಯವಿಟ್ಟು ಎಲ್ಲರಿಗೂ ನ್ಯಾಯವನ್ನು ಒದಗಿಸ್ಕೊಡ್ಲಿ ಅಂತ ನಾವು ಕೇಳ್ಕೊಂತೀವಿ. ಇನ್ನು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಈ ನರಬಲಿಯ ಒಂದು ಶಂಕೆಯ ಬಗ್ಗೆ ನಿಮಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದ.